ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ಗುರು ಶಬ್ದದ ತಾತ್ಪರ್ಯ, ವ್ಯಾಪ್ತಿ, ಗುರುಗೀತೆಯಲ್ಲಿ ಸ್ಕಾಂದ ಪುರಾಣದಲ್ಲಿ ಬಂದಂತಹ ವಿಚಾರ, ಇದನ್ನೆಲ್ಲ ನಾನು ಪ್ರಸ್ತುತಪಡಿಸಿದ್ದೇನೆ. ಈಗ ಗುರುಭಕ್ತಿಯನ್ನು ಆಚರಿಸಿದ್ದೇ ಆದರೆ ಎಂತಹ ಪರಮೋತ್ಕೃಷ್ಟವಾದಂತಹ ಸ್ಥಿತಿಯನ್ನು ನಾವು ತಲುಪಲಿಕ್ಕೆ ಆಗ್ತದೆ ಅಂತ ಹೇಳುವಂತಹ ವಿಚಾರವಾಗಿ ಒಂದಷ್ಟು ಕಥೆಗಳನ್ನು ನಾನು ನಿಮ್ಮೆದುರಿಡಲು ಇಚ್ಛೆಯನ್ನು ಪಡ್ತೇನೆ. ಗುರುವಿನ ವಿಭಾಗವನ್ನು ಮಾಡುವಾಗ ಸಾಮಾನ್ಯವಾಗಿ ಒಂದು ಮೂರು ರೀತಿಯಲ್ಲಿ, ನಾಲ್ಕು ರೀತಿಯಲ್ಲಿ ಮಾಡಬಹುದು. ಗುರುವನ್ನು ವಿಭಾಗ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆ ತತ್ವ ಒಂದೇ. ಆದರೂ ಕೂಡ ಸಾಮಾಜಿಕವಾಗಿ ನಾವು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡದ್ದು ಅಂತಾದರೆ ರಾಜಗುರು, ಕುಲಗುರು, ವಿದ್ಯಾಗುರು, ಉಪನಯನವನ್ನು ಮಾಡಿದಂತಹ ಗುರು, ಹೀಗೆ ವಿಭಾಗಗಳನ್ನು ಮಾಡಬಹುದು. ರಾಜಗುರು ಅಂತ ಹೇಳಿದರೆ ಹಿಂದೆ ರಾಜರ ಆಸ್ಥಾನದಲ್ಲಿದ್ದುಕೊಂಡು ಧರ್ಮ ಸೂಕ್ಷ್ಮಗಳು ಬಂದಾಗ ಧಾರ್ಮಿಕವಾಗಿ ಅದಕ್ಕೆ ಪರಿಹಾರವನ್ನು ನೀಡ್ತಾ ಇದ್ದಂತಹ ಗುರುವಿನ ಸ್ಥಾನ. ಎಲ್ಲ ರಾಜರುಗಳು ಕೂಡ ಜ್ಞಾನವಂತರನ್ನು ರಾಜಗುರುಗಳನ್ನಾಗಿ ನೇಮಿಸಿ ಅವರಿಂದ ಮಾರ್ಗದರ್ಶನವನ್ನು ಪಡ್ಕೊಳ್ತಾ ಇದ್ರು ಅಂತ ನಮಗೆ ಇತಿಹಾಸವನ್ನು ನೋಡುವಾಗ ಗೊತ್ತಾಗ್ತದೆ. ಹಾಗೆ ವಿದ್ಯಾಗುರುಗಳು, ನಾನು ಹಿಂದೆ ಹೇಳಿದ ಹಾಗೆ ಒಂದಕ್ಷರಂ ಕಲಿಸಿದಾತಂಗುರು, ಒಂದಕ್ಷರವನ್ನು ಕಲಿಸಿದ್ರು ಕೂಡ ಅವನು ಗುರು ಅಂತ. ಹಾಗೆ ನಮ್ಮ ನಮ್ಮಲ್ಲಿ ಜ್ಞಾನಸುಧೆಯನ್ನು ಹರಿಸಿ ಜ್ಞಾನಾಭಿವೃದ್ಧಿಗೆ ಕಾರಣನಾಗಿರುವಂತಹ ಗುರು ವಿದ್ಯಾಗುರು. ಇನ್ನೊಂದು ಕುಲಗುರುಗಳು ಅಂತ. ನಾವು ಒಂದು ಕುಲದಲ್ಲಿ ಬಂದವರು, ಒಂದು ಸಮಾಜದಲ್ಲಿ ಬಂದವರು, ನಮ್ಮ ಪರಂಪರಾಗತವಾಗಿ ಇಂತಹ ಮಠಾಧಿಪತಿಗಳನ್ನು ಪೀಠಾಧಿಪತಿಗಳನ್ನು ಗುರುವನ್ನಾಗಿ ಸ್ವೀಕಾರ ಮಾಡಿ ಅವರ ಮಾರ್ಗದರ್ಶನದೊಂದಿಗೆ ನಾವು ನಡೀತಾ ಇರುವಂತಹ ಒಂದು ವ್ಯವಸ್ಥೆ, ಇದನ್ನು ಕುಲ ಗುರು ಅಂತ ಹೇಳಿ ನಾವು ಕರಿತೇವೆ. ಹಾಗೆ ಉಪನಯನ ಸಂಸ್ಕಾರವನ್ನು ಮಾಡಿ ಗಾಯತ್ರಿ ಉಪದೇಶವನ್ನು ಮಾಡಿದಂತಹ ತಂದೆ ಯಾರಿದ್ದಾನೋ ಅವನೇ ಮೊದಲನೆಯ ಗುರು ಎಂಬುದಾಗಿಯೂ ಕೂಡ ನಮಗೆ ಸ್ಮೃತಿಗಳು ಹೇಳುತ್ತದೆ. ಹೀಗೆ ಗುರುವಿನ ವಿಭಾಗಗಳನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಕಂಡುಕೊಳ್ಳಬಹುದು. ಹಾಗೆ ನಾವು ಕುಲಗುರುಗಳನ್ನು, ಏನು ಮಠಾಧಿಪತಿಗಳು ಪೀಠಾಧಿಪತಿಗಳು ಸನ್ಯಾಸವನ್ನು ಸ್ವೀಕಾರ ಮಾಡಿ ವೈರಾಗ್ಯ ತ್ಯಾಗ ಮನೋಭಾವದಿಂದ ಇರ್ತಾರೋ ಅವರನ್ನು ಗುರು ಅಂತ ನಾವು ಕರಿತೇವೆ. ಅಂತಹ ಗುರುಗಳ ದರ್ಶನಕ್ಕೆ ಹೋಗ್ತೇವೆ, ಅವರಿಂದ ಮಂತ್ರಾಕ್ಷತೆಯನ್ನು ಪಡ್ಕೊಳ್ತೇವೆ, ನಮ್ಮಲ್ಲಿರುವಂತಹ ಸಾಂಸಾರಿಕ ಸಮಸ್ಯೆಯನ್ನು ಅವರಲ್ಲಿ ನಿವೇದನೆ ಮಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ತೇವೆ. ಹಾಗಾದರೆ ಕುಲಗುರುಗಳ ಕೆಲಸ ಅಷ್ಟೇಯಾ ಅಂತ ಪ್ರಶ್ನೆ ಬರ್ತದೆ. ಅದಲ್ಲ, ನಾವು ತಪ್ಪು ಮಾಡ್ತಾ ಇದ್ದೇವೆ, ಅವರ ಹತ್ರ ಹೋಗಿ, ಗುರುಗಳ ಹತ್ರ ಹೋಗಿ, ಮಠಾಧಿಪತಿಗಳು ಯಾವುದೋ ಮಠ ಇರ್ಬೋದು, ನಮ್ಮ ನಮ್ಮ ಪರಂಪರಾಗತವಾಗಿ ಬಂದಂತಹ ಮಠ, ಮಾಧ್ವ ಸಂಪ್ರದಾಯದ್ದು ಇರಬಹುದು, ಸ್ಮಾರ್ತ ಸಂಪ್ರದಾಯದ್ದು ಇರಬಹುದು, ಅಥವಾ ಶ್ರೀ ವೈಷ್ಣವ ಸಂಪ್ರದಾಯದ್ದು ಇರಬಹುದು. ಯಾರೂ ಕೂಡ ನಮಗೆ ಗುರುಮಠ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಕೂಡ ಗುರುಮಠ ಇದೆ, ಅಲ್ಲಿ ಒಬ್ಬರು ಗುರುಗಳು ಇದ್ದೇ ಇದ್ದಾರೆ. ಅವರಲ್ಲಿ ಹೋಗಿ ನನಗೆ ಮದುವೆ ಆಗಲಿಲ್ಲ, ನನಗೆ ಮಕ್ಕಳಾಗಲಿಲ್ಲ, ನನಗೆ ಮನೆ ಆಗಲಿಲ್ಲ, ಕೆಲಸ ಇಲ್ಲ ಅಂತ ಕೇಳಿಕೊಳ್ಳುವಂಥದ್ದಲ್ಲ. ನಿಜವಾಗಿ ಏನು ಹೋಗಿ ಅವರಲ್ಲಿ ನಾವು ಕೇಳಿಕೊಳ್ಳಬೇಕು ಕೇಳಿದರೆ, ಭಗವಂತ ಹೇಳಿದ್ದಾನೆ ಗೀತೆಯಲ್ಲಿ, ಜ್ಞಾನ ಅಂತ ಹೇಳುವಂಥದ್ದು ಎಲ್ಲ ಕರ್ಮವನ್ನು ಪರಿಹಾರ ಮಾಡ್ತದೆ, ಕರ್ಮ ಫಲವನ್ನು ಸುಡ್ತದೆ ಅಂತ ಹೇಳುವಂಥದ್ದು ಜ್ಞಾನಾಗ್ನಿ. ಹಾಗೆ ಅಂತಹ ಜ್ಞಾನವನ್ನು ಯಾರಲ್ಲಿ ಪಡ್ಕೊಳ್ಬೇಕು ಅಂತ ಪ್ರಶ್ನೆ ಮಾಡುವಾಗ ಭಗವಂತ ಹೇಳ್ತಾನೆ, ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ ಅಂತ. ಅಂತಹ ಯಾಕೆ ಅಂತ ಕೇಳಿದರೆ, ಮಠಾಧಿಪತಿಗಳು ವೇದ ವೇದಾಂತ ವಿಚಾರಗಳನ್ನು ಚೆನ್ನಾಗಿ ಮನವರಿಕೆ ಮಾಡಿಕೊಂಡಿರ್ತಾರೆ. ಅವರ ಸಮೀಪಕ್ಕೆ ಹೋಗಿ ವೇದಾಂತ ವಿಚಾರವಾಗಿ ಪ್ರಶ್ನೆಯನ್ನು ಕೇಳಬೇಕು. ಹೇಗೆ? ಸುಮ್ಮನೆ ಹೋಗಿ ಪ್ರಶ್ನೆ ಕೇಳುವುದಲ್ಲ. ಪ್ರಣಿಪಾತೇನ ದೀರ್ಘ ಪರಿ ಪ್ರಣಿಪಾತ ಅಂತ ಹೇಳುವಂತಹ ಶಬ್ದಕ್ಕೆ ಉದ್ದಂಡ ನಮಸ್ಕಾರ ಅಂತ ಅರ್ಥ. ತನ್ನನ್ನು ಅವರಿಗೆ ಸಮರ್ಪಣೆ ಮಾಡಿಕೊಳ್ಳುವಂಥದ್ದು. ಪರಿಪ್ರಶ್ನೇನ ತನ್ನಲ್ಲಿರುವಂತಹ ಪ್ರಶ್ನೆಯನ್ನು ಕೇಳಿ ಸೇವೆಯ ಅವರ ಸೇವೆಯನ್ನು ಮಾಡಿದಾಗ ಉಪದೇಕ್ಷ್ಯಂತಿ ತೇ ಜ್ಞಾನಂ, ಅಂತಹ ಗುರುಗಳು ಜ್ಞಾನ ಮಾರ್ಗವನ್ನು ಉಪದೇಶಿಸಿ ನಮ್ಮ ಅಂತಶ್ಚಕ್ಷುವನ್ನು ತೆರೆಯುತ್ತಾರೆ ಎಂಬುದಾಗಿ ಭಗವಂತ ಹೇಳ್ತಾ ಇದ್ದಾನೆ. ಯಾಕೆ ಹೇಳಿದ್ದು ಕೇಳಿದರೆ, ಅಂತಹ ಗುರುಗಳಲ್ಲಿ ಹೋಗಿ ನಾವು ಯಾವುದನ್ನು ಕೇಳಬೇಕು, ಇವತ್ತು ನಾವು ಯಾವುದನ್ನು ಕೇಳ್ತಾ ಇದ್ದೇವೆ ಅಂತ ಹೇಳುವಂಥದ್ದು ಗಮನಾರ್ಹವಾದಂತಹ ವಿಚಾರ. ಹೀಗೆ ಗುರುವಿನ ವಿಭಾಗಗಳನ್ನು ಮಾಡಿ ಗುರು ಭಕ್ತಿಯನ್ನು ನಾವು ನಿಜವಾಗಿ ಮಾಡಿದ್ದೇ ಆದರೆ ಯಾವ ರೀತಿಯ ಶ್ರೇಯಸ್ಸನ್ನು ಪಡೆದುಕೊಳ್ಳಬಹುದು ಅಂತ ಬೇರೆ ಬೇರೆ ಕಥೆಗಳು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಧೌಮ್ಯ ಅಂತ ಹೇಳುವಂತಹ ಒಬ್ಬ ಋಷಿಗಳು ಇರ್ತಾರೆ. ಅವರಿಗೆ ಒಬ್ಬ ಶಿಷ್ಯನಿರ್ತಾನೆ. ಗುರುಗಳು ಹೇಳ್ತಾರೆ, ತೋಟ್ ಗದ್ದೆಯಲ್ಲಿ ನೀರನ್ನು ಬಿಟ್ಟಿದ್ದೇನೆ, ಆ ನೀರನ್ನು ಕಟ್ಟಿ ಬಾ ಅಂತ. ಈ ಶಿಷ್ಯ ಹೋಗ್ತಾನೆ, ಅಲ್ಲಿ ನೀರು ರಭಸವಾಗಿ ಹರಿತಾ ಇರ್ತಾರೆ ಇರ್ತದೆ. ಅಲ್ಲಿರುವಂತಹ ಮಣ್ಣು ಕಲ್ಲುಗಳನ್ನೆಲ್ಲ ಹಾಕಿ ಆ ನೀರಿನ ರಭಸವನ್ನು ತಡಿಲಿಕ್ಕೆ ನೋಡ್ತಾನೆ. ಆದರೆ ಅದು ಆಗುವುದಿಲ್ಲ, ನೀರಿನ ರಭಸ ಅಷ್ಟು ಜೋರಾಗಿರುತ್ತದೆ. ಆಗ ಏನು ಮಾಡ್ತಾನೆ, ಗುರುವಿನ ವಾಕ್ಯ, ಗುರು ಹೇಳಿದ್ದಾರೆ ಆ ನೀರನ್ನು ತಡಿಬೇಕು ಅಂತ. ತಾನೇ ಅಡ್ಡಲಾಗಿ ಆ ನೀರಿನ ರಭಸಕ್ಕೆ ಅವನು ಮಲಗಿ ಬಿಡ್ತಾನೆ. ಗುರುಗಳು ನೋಡ್ತಾರೆ, ಧೌಮ್ಯ ಋಷಿಗಳು, ಗುರು ಶಿಷ್ಯನು ಬರುವುದು ಕಾಣುವುದಿಲ್ಲ. ಅವರೇ ಗದ್ದೆಯ ಸಮೀಪಕ್ಕೆ ಹೋದಾಗ ಆ ನೀರಿಗೆ ಅಡ್ಡಲಾಗಿ ಶಿಷ್ಯನು ಮಲಗಿದ್ದಾನೆ. ಯಾಕಪ್ಪ ಹೀಗೆ ಮಾಡಿದಿ, ನಾನು ನೀರನ್ನು ತಡಿಲಿಕ್ಕೆ ಹೇಳಿದಲ್ಲ ಅಂತ ಕೇಳುವಾಗ ಅವನು ಇದ್ದಂತಹ ವಿಚಾರವನ್ನು ಹೇಳ್ತಾನೆ. ಇಂತಹ ಗುರುಭಕ್ತಿಯನ್ನು, ಗುರುವಾಕ್ಯ ಪರಿಪಾಲನೆಯನ್ನು ನೋಡಿ ಅವನಿಗೆ ಆ ಸಮಯದಲ್ಲಿ ಉದ್ದಾಲಕ ಅಂತ ಹೇಳುವಂತಹ ನಾಮಕರಣವನ್ನು ಮಾಡಿ ಅವನಿಗೆ ಆತ್ಮತತ್ವಜ್ಞಾನವನ್ನು ಬೋಧಿಸ್ತಾರೆ ಎಂಬುದಾಗಿ ವಾಮನ ಪುರಾಣದಲ್ಲಿ ಬರ್ತದೆ. ಇದು ಗುರುಭಕ್ತಿಗೆ ಉದಾಹರಣೆ. ಈ ಗುರುಭಕ್ತಿ ಅಂತ ಹೇಳುವಂಥದ್ದು ಇವತ್ತು ನಿನ್ನೆಯ ವಿಷಯವಲ್ಲ. ಹಾಗೆ ನಾವು ಬೇರೆ ಬೇರೆ ಕಡೆಗಳಲ್ಲಿ ನೋಡಿದಾಗ ಗುರುಭಕ್ತಿಯ ವಿಚಾರ ನಮಗೆ ಕಂಡು ಬರ್ತದೆ. ಏಕಲವ್ಯನ ಗುರುಭಕ್ತಿ ಬಹಳ ಪ್ರಮುಖ ಪ್ರಮುಖವಾದದ್ದು ಮಹಾಭಾರತದಲ್ಲಿ ಇರುವಂಥದ್ದು. ದ್ರೋಣಾಚಾರ್ಯರು ಅರ್ಜುನನಿಗೆ ಬಿಲ್ಲು ವಿದ್ಯೆಯಲ್ಲಿ ಶ್ರೇಷ್ಠನನ್ನಾಗಿ ಮಾಡಬೇಕು ಅಂತ ಪಣವನ್ನು ತೊಟ್ಟಿರ್ತಾರೆ. ಏಕಲವ್ಯನೂ ಕೂಡ ತಾನು ಬಿಲ್ಲು ವಿದ್ಯೆಯನ್ನು ದ್ರೋಣಾಚಾರ್ಯರಿಂದ ಕಲಿತುಕೊಳ್ಳಬೇಕು ಎಂಬಂತಹ ಒಂದು ಏನು ಶ್ರದ್ಧಾಯುಕ್ತನಾಗಿ ಬಂದಾಗ ಅವನು ಕ್ಷತ್ರಿಯನಲ್ಲ, ಏಕಲವ್ಯನು ಕ್ಷತ್ರಿಯನಲ್ಲ ಅಂತ ಹೇಳುವಂತಹ ಒಂದೇ ಒಂದು ಕಾರಣದಿಂದ ದ್ರೋಣಾಚಾರ್ಯರು ಅವನಿಗೆ ಬಿಲ್ಲು ವಿದ್ಯೆಯನ್ನು ಹೇಳಿಕೊಡುವುದಿಲ್ಲ. ಇದರಿಂದ ಏನು ಚಿಂತಾಕ್ರಾಂತನಾದಂತಹ ಆ ಏಕಲವ್ಯನು ಹೇಗಾದರೂ ಮಾಡಿ ಈ ಬಿಲ್ಲು ವಿದ್ಯೆಯನ್ನು ಕಲಿಬೇಕು. ಹಾಗೆ ಇದರ ಅರ್ಥ ಏನು ಅಂತ ಕೇಳಿದರೆ, ವಿದ್ಯೆಯನ್ನು ಹೇಗಾದರೂ ಮಾಡಿ ಕಷ್ಟಪಟ್ಟಾದರೂ ಗುರುಗಳಿಂದ ಸಂಪಾದನೆ ಮಾಡಬೇಕು ಅಂತ ಹೇಳುವಂತಹ ಮನಸ್ಸು ಶಿಷ್ಯನಿಗಿರಬೇಕು. ಗುರುಗಳು ಪಾದಮಾದತ್ತೆ ಸ್ವಲ್ಪ ಮಾತ್ರ ಹೇಳಿಕೊಳ್ಳುತ್ತಾರೆ, ಪರಿಶ್ರಮೇಣ ಆ ಶಿಷ್ಯನಾದವನು ಅದನ್ನು ಕಲಿತುಕೊಳ್ಬೇಕು. ಮತ್ತೆ ಲೋಕ ವ್ಯವಹಾರದಿಂದ ಆ ವಿದ್ಯೆ ಅವನಿಗೆ ಚೆನ್ನಾಗಿ ಒಲಿತದೆ ಅಂತ ಹೇಳುವಂತಹ ಸುಭಾಷಿತವು ಕೂಡ ನಮಗೆ ಕಂಡು ಬರುತ್ತದೆ. ಆ ಪ್ರಕಾರವಾಗಿ ಏನು ಮಾಡ್ತಾನೆ ಏಕಲವ್ಯ ಕೇಳಿದರೆ, ಗುರುವಿನ ದ್ರೋಣಾಚಾರ್ಯರ ಒಂದು ಮಣ್ಣಿನ ಮೂರ್ತಿಯನ್ನು ಮಾಡಿ ಅದರ ಸಮೀಪದಲ್ಲೇ ಇದ್ದು ದೂರದಲ್ಲಿ ನಿಂತು ಆ ಪಾಂಡವರಿಗೆ ಕೌರವರಿಗೆ ಬಿಲ್ಲು ವಿದ್ಯೆಯನ್ನು ಕಲಿಸುವಂತಹ ಸಂದರ್ಭದಲ್ಲಿ ದೂರದಲ್ಲಿ ನಿಂತು ಅವರು ಯಾವ ರೀತಿಯಲ್ಲಿ ಹೇಳಿಕೊಡ್ತಾರೆ ಅಂತ ಹೇಳುವಂಥದ್ದನ್ನು ಗಮನಿಸಿ ಆ ಮೂರ್ತಿಯ ಬಳಿಗೆ ಬಂದು, ಯಾಕೆ ತನ್ನ ವಿದ್ಯೆ ಫಸಲಿಸಬೇಕು ಅಂತಾದರೆ ಒಂದು ಗುರು ಬೇಕು, ಗುರು ಇಲ್ಲದೆ ಯಾವ ವಿದ್ಯೆಯೂ ಕೂಡ ಆ ಫಲವನ್ನು ಕೊಡುವುದಿಲ್ಲ. ಆದ್ದರಿಂದ ದ್ರೋಣರನ್ನು ಗುರುವನ್ನಾಗಿ ಇಟ್ಟುಕೊಂಡು ಆ ಬಿಲ್ಲು ವಿದ್ಯೆಯಲ್ಲಿ ಅವನು ಅತ್ಯದ್ಭುತವಾದಂತಹ ಏನು ಸಾಧನೆಯನ್ನು ಮಾಡ್ತಾನೆ. ಯಾಕೆ ದ್ರೋಣಾಚಾರ್ಯರು ಹೇಳಿಕೊಡುವುದಿಲ್ಲ ಕೇಳಿದರೆ, ಏಕಲವ್ಯನಿಗೆ, ಏಕಲವ್ಯನು ಮಹಾನ್ ಏನು ಪರಾಕ್ರಮಿ, ಅವನು ಅರ್ಜುನನನ್ನು ಕೂಡ ಮೀರಿಸ್ತಾನೆ ಅಂತ ಹೇಳುವಂತಹ ವಿಷಯ ದ್ರೋಣರಿಗೆ ಗೊತ್ತಿರ್ತದೆ. ಅದಕ್ಕೋಸ್ಕರವಾಗಿ ಏಕಲವ್ಯನಿಗೆ ಬಿಲ್ಲು ವಿದ್ಯೆಯನ್ನು ಕೇಳುವುದಿಲ್ಲ. ಅವನು ಅದರಲ್ಲಿ ಆ ಸಾಧನೆಯನ್ನು ಮಾಡಿದ ಮೇಲೆ ಗುರು ಅವರು ಹೋಗಿ ಗುರುದಕ್ಷಿಣೆಯನ್ನು ಕೇಳ್ತಾರೆ. ಆಗ ಏನು ಕೊಡುವುದು ಅಂತ ಆಗ್ತದೆ. ಏಕಲವ್ಯ ದ್ರೋಣಾಚಾರ್ಯರೇ ನಿನ್ನ ಬಲಕೈಯ ಹೆಬ್ಬೆಟ್ಟನ್ನು ಕೊಡು ಅಂತ ಕೇಳ್ತಾರೆ. ಯಾಕೆ? ಇವನಿಗೆ ಆ ಬೆಟ್ಟು ಇದ್ರೆ ಮಾತ್ರ ಬಿಲ್ಲು ವಿದ್ಯೆಯಲ್ಲಿ ಪ್ರಾವೀಣ್ಯತೆಯನ್ನು ಗಳಿಸಲಿಕ್ಕೆ ಸಾಧ್ಯ, ಇಲ್ಲ ಇದ್ರೆ ಬಿಲ್ಲನ್ನು ಬಿಡ್ಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರವಾಗಿ ಕೇಳಿದಾಗ ಏಕಲವ್ಯ ಯೋಚನೆಯನ್ನು ಮಾಡದೆ ಗುರುಗಳು ಕೇಳಿದ್ದು ಗುರುವಾಕ್ಯ ಅಂತ ಆ ಹೆಬ್ಬೆರಳನ್ನೇ ಅವರಿಗೆ ಸಮರ್ಪಣೆ ಮಾಡಿಬಿಡ್ತಾನೆ. ಇದು ಗುರುಭಕ್ತಿಗೆ ಇನ್ನೊಂದು ಉದಾಹರಣೆ. ನೋಡಿ ಎಂತೆಂಥ ಉದಾಹರಣೆಗಳು ನಮಗೆ ಸಿಗ್ತದೆ ಅಂತ ಹೇಳುವಂಥದ್ದು. ಹಾಗೆ ಇನ್ನೊಂದು ಕಥೆ ನಮಗೆ ಬರ್ತದೆ, ಬಹಳ ಅದ್ಭುತವಾದಂತಹ ಕಥೆ. ಪೈಲ ಪುತ್ರನಾದಂತಹ ವೇದಧರ್ಮ ಅಂತ ಹೇಳುವಂತಹ ಒಬ್ಬ ಗುರುಗಳಿದ್ರು. ಅವರು ಗುರುಕುಲದಲ್ಲಿ ತಮ್ಮ ಶಿಷ್ಯರಿಗೆ ಪಾಠ ಪ್ರವಚನಗಳನ್ನೆಲ್ಲ ಮಾಡ್ತಾ ಇದ್ರು. ಒಂದು ಬಾರಿ ಅವರು ಶಿಷ್ಯರನ್ನೊಡಗೂಡಿಕೊಂಡು ಕಾಶಿ ಕ್ಷೇತ್ರಕ್ಕೆ ಬರ್ತಾರೆ. ಕಾಶಿ ಕ್ಷೇತ್ರದಲ್ಲಿ ಬಂದು ಗಂಗಾ ಸ್ನಾನವನ್ನು ಮಾಡಿ ವಿಶ್ವನಾಥನ ದರ್ಶನವನ್ನು ಮಾಡಿ ಅಲ್ಲೇ ಸಮೀಪದಲ್ಲಿ ಗುರುಕುಲವನ್ನು ಮಾಡಿಕೊಂಡು ಗುರು ಶಿಷ್ಯರಿಗೆ ಪಾಠವನ್ನು ಬೋಧಿಸ್ತಾ ಇರ್ತಾರೆ. ಆ ಸಮಯದಲ್ಲಿ ಒಬ್ಬ ದೀಪಕ ಅಂತ ಹೇಳುವಂತಹ ಒಬ್ಬ ಶಿಷ್ಯನಿದ್ದ ಆ ವೇದಧರ್ಮ ಅಂತ ಹೇಳುವಂತಹ ಗುರುಗಳಿಗೆ. ಒಂದಷ್ಟು ಸಮಯದ ನಂತರ ಈ ಗುರುಗಳಿಗೆ ಅಪಸ್ಮಾರ ರೋಗ ಆಪರಿ ಆವರಿಸ್ತದೆ, ಗಲತ್ಕುಷ್ಠ ರೋಗ ಅಂತ ಹೇಳ್ತಾರೆ. ಅದರ ಲಕ್ಷಣ ಏನು ಅಂತ ಕೇಳಿದರೆ ಮೂರ್ಛೆ ಹೋಗುವಂಥದ್ದು ಅಥವಾ ಶರೀರದಲ್ಲಿ ಹುಣ್ಣಾಗಿ ಅದರಿಂದ ಕೆಟ್ಟ ಪದಾರ್ಥಗಳು ಹೊರಗೆ ಬರುವಂಥದ್ದು. ಹೀಗೆ ಇದನ್ನು ನೋಡಿದಂತಹ ದೀಪಕ ಏನು ಮಾಡ್ತಾನೆ, ಗುರುಗಳ ಶುಶ್ರೂಷೆಯನ್ನು ಮಾಡ್ತಾನೆ, ಸೇವೆಯನ್ನು ಮಾಡ್ತಾನೆ. ಅವರ ಶರೀರವನ್ನು ಶುಭ್ರಗೊಳಿಸುವಂಥದ್ದು, ಬಗೆ ಬಗೆಯಲ್ಲಿ ಅವರ ಸೇವೆಯನ್ನು ಮಾಡುವಂಥದ್ದು. ಗುರು ಸೇವೆ ಇಲ್ಲದೆ ಅವನ ಮನಸ್ಸು ಬೇರೆ ಕಡೆಗೆ ಪ್ರವರ್ತಿಸ್ತಾ ಇರಲಿಲ್ಲ ಅಂತ ಹೇಳುವಂಥದ್ದು ನಮಗೆ ಕಂಡು ಬರ್ತದೆ. ಹಾಗೆ ಸೇವೆಯನ್ನು ಮಾಡ್ತಾ ಇರುವಾಗ ಅವನ ಗುರು ಸೇವೆಯನ್ನು ನೋಡಿ ಕಾಶಿಯ ವಿಶ್ವನಾಥನು ಪ್ರತ್ಯಕ್ಷನಾಗ್ತಾನಂತೆ ದೀಪಕನಿಗೆ. ದೀಪಕ, ನಿನ್ನ ಗುರು ಭಕ್ತಿಯನ್ನು ನೋಡಿ ನಾನು ಪ್ರಸನ್ನನಾಗಿದ್ದೇನೆ, ನಿನಗೆ ಏನು ಬೇಕು ಕೇಳು ಅಂತ ಹೇಳ್ತಾನೆ. ದೀಪಕ ಹೇಳ್ತಾನೆ, ನಾನು ಹೋಗಿ ಗುರುಗಳನ್ನು ಕೇಳಿಕೊಂಡು ಬರಬೇಕು, ನೀನು ಕೇಳ್ತಾ ಇದ್ದಿ ವರವನ್ನು, ಆದರೆ ನಾನು ಕೇಳಲಿಕ್ಕಾಗುವುದಿಲ್ಲ, ಗುರು ಅಪ್ಪಣೆ ಕೊಟ್ಟರೆ ಮಾತ್ರ ನಾನು ನಿನ್ನನ್ನು ಕೇಳ್ತೇನೆ ಅಂತ ಗುರುವಿನ ಸಮೀಪಕ್ಕೆ ಹೋಗಿ ಕೇಳ್ತಾನೆ. ಹೀಗೆ ಹೀಗೆ ವಿಶ್ವನಾಥ ಪ್ರತ್ಯಕ್ಷನಾಗಿದ್ದಾನೆ, ನಿಮ್ಮ ಈ ರೋಗ ವಾಸಿಯಾಗಲಿ ಅಂತ ನಾನು ವರವನ್ನು ಕೇಳಬೇಕು ಗುರುಗಳೇ ಅಂತ ಕೇಳುವಾಗ ಗುರುಗಳು ಹೇಳ್ತಾರೆ, ಬೇಡ, ಇದು ನನ್ನ ಪ್ರಾರಬ್ಧ ಕರ್ಮ, ಈ ರೋಗವನ್ನು ನಾನು ಅನುಭವಿಸಲೇಬೇಕು. ಈಗ ದೇವರ ಅನುಗ್ರಹದಿಂದ ಪರಿಹಾರ ಆದರೂ ಕೂಡ ಬರುವ ಜನ್ಮದಲ್ಲಿ ಅದನ್ನು ಅನುಭವಿಸಬೇಕು, ಬೇಡ, ಈ ಜನ್ಮದಲ್ಲೇ ನಾನು ಅದನ್ನು ಅಂತ್ಯ ಮಾಡ್ತೇನೆ ಅಂತ ಅಂತಹ ವರವನ್ನು ಕೇಳಬೇಡ ಅಂತ ಗುರುಗಳು ಹೇಳಿದಾಗ ಪುನಃ ದೀಪಕ ಬಂದು ಕಾಶಿಯ ವಿಶ್ವನಾಥನಲ್ಲಿ ಹೇಳ್ತಾನಂತೆ, ನನಗೆ ಯಾವ ವರವೂ ಬೇಡ ಅಂತ. ನೋಡಿ, ನಮಗೆಲ್ಲ ದೇವರು ಪ್ರತ್ಯಕ್ಷ ಆದರೆ ಎಷ್ಟು ವರಗಳನ್ನು ಕೇಳಿಯರು ನಾವು, ಆದರೆ ಅವನು ಯಾವ ವರವನ್ನು ಕೂಡ ಕೇಳಲಿಲ್ಲ. ಹಾಗೆ ವಿಶ್ವನಾಥ ಹಿಂದೆ ಹೋದ. ಪುನಃ ಇವನ ಗುರುಭಕ್ತಿಯನ್ನು ನೋಡಿ, ಗುರು ಸೇವೆಯನ್ನು ನೋಡಿ ಅವನಿಗೆ ಮನಸ್ಸು ತಡೀಲಿಲ್ಲ. ಇನ್ನೊಮ್ಮೆ ಪ್ರತ್ಯಕ್ಷನಾಗ್ತಾನೆ ಎರಡನೇ ಬಾರಿಗೆ ಆ ದೀಪಕನಿಗೆ. ಏನಾದರೂ ಕೇಳಪ್ಪ ವರವನ್ನು ಅಂತ ಕೇಳುವಾಗ ಈ ದೀಪಕ ವಿಶ್ವನಾಥನಿಗೆ ಗದರಿಸ್ತಾನಂತೆ, ಯಾಕೆ ನೀನು ಬಂದು ಸುಮ್ಮನೆ ನನ್ನ ಹತ್ರ ವರ ಕೇಳು ಅಂತ ಹೇಳ್ತಿ? ನನಗೆ ಎಲ್ಲ ಬೇಕಾದದ್ದನ್ನು ಕೊಡುವಂತಹ ಗುರುಗಳೇ ನನ್ನ ಸಮೀಪಕ್ಕೆ ಇರುವಾಗ ನಿನ್ನ ಅವಶ್ಯಕತೆಯೇ ಇಲ್ಲ ಅಂತ ಗದರಿಸ್ತಾನಂತೆ. ನೋಡಿ, ಎಂತಹ ಗುರುಭಕ್ತಿ ಹಾಗಾದರೆ ಇರ್ಬೋದು ಅವನಿಗೆ. ನಾವು ಯೋಚನೆಯನ್ನು ಮಾಡಬೇಕು. ಎಲ್ಲವನ್ನು ನನಗೆ ಬೇಕಾದಂತಹ ಇಹ ಪರದ ವಸ್ತುಗಳನ್ನು ಕೊಡುವಂತಹ ಗುರುವೇ ನನ್ನಲ್ಲಿರುವಾಗ ಯಾಕೆ ನನಗೆ ನಿನ್ನ ಅಗತ್ಯ ಅಂತ ಹೇಳ್ತಾನೆ. ಆದರೆ ವಿಶ್ವನಾಥ ಹೇಳ್ತಾನೆ, ನೀನು ನನ್ನನ್ನು ಕರೆಯಲಿಲ್ಲ ಹೌದು, ಆದರೆ ಯಾರು ಗುರುಭಕ್ತರೋ ಅವರು ನನ್ನ ಭಕ್ತರು ಕೂಡ ಆಗಿದ್ದಾರೆ. ಗುರುಭಕ್ತರು ಪ್ರತ್ಯೇಕವಾಗಿ ನನ್ನನ್ನು ಪೂಜಿಸುವ ಅಗತ್ಯ ಇಲ್ಲ, ಅದಕ್ಕೆ ನಿನಗೆ ಪ್ರತ್ಯಕ್ಷನಾಗಿದ್ದೇನೆ ಅಂತ ಹೇಳ್ತಾನೆ. ಈ ವಿಷಯವನ್ನು ಪುನಃ ದೀಪಕನು ಬಂದು ಗುರುಗಳಲ್ಲಿ ಹೇಳ್ತಾನೆ. ಇಂತಹ ಗುರುಭಕ್ತಿಯನ್ನು ನೋಡಿ ಆ ವೇದಧರ್ಮ ಗುರುಗಳಿಗೆ ಬಹಳ ಸಂತೋಷ ಆಯಿತು. ಅವನಿಗೆ ಅನುಗ್ರಹವನ್ನು ಮಾಡ್ತಾರೆ. ನೀನು ಚಿರಂಜೀವಿಯಾಗು, ಸಕಲ ವಿದ್ಯೆಗಳು ಕೂಡ ನಿನಗೆ ಪ್ರಾಪ್ತಿಯಾಗಲಿ, ಈ ಕಾಶಿಯಲ್ಲೇ ಯಾವಾಗಲೂ ಇದ್ದುಕೊಂಡು ಅಧ್ಯಾತ್ಮ ಸಾಧನೆಯನ್ನು ನೀನು ಮಾಡು ಎಂಬುದಾಗಿ ಆ ಗುರುಗಳು ದೀಪಕನಿಗೆ ಅನುಗ್ರಹವನ್ನು ಮಾಡ್ತಾರೆ. ಹೀಗೆ ಇದರ ಅರ್ಥ ಏನು ಅಂತ ಕೇಳಿದರೆ, ದೇವರ ಅನುಗ್ರಹಕ್ಕಿಂತಲೂ ಕೂಡ ಮಿಗಿಲಾದದ್ದು ಗುರುಗಳ ಅನುಗ್ರಹ. ಆದ್ದರಿಂದ ನಾವು ಗುರು ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳುವಂಥದ್ದು ಈ ಕಥೆಯ ತಾತ್ಪರ್ಯ. ಹೀಗೆ ಬೇರೆ ಬೇರೆ ರೀತಿಯ ಗುರುಭಕ್ತರು ಗುರು ಸೇವೆಯನ್ನು ಮಾಡಿ ಯಾವ ಒಂದು ಉಚ್ಚ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳುವಂಥದ್ದನ್ನು ನಮ್ಮ ಪುರಾಣ ಕಥೆಗಳ ಮೂಲಕ ನಾವು ತಿಳಿದುಕೊಳ್ಳಬಹುದು. ಇದು ಪುರಾಣಗಳ ಕಥೆ ಅಂತಾದರೆ ಸಾಮಾನ್ಯ ಜೀವನದಲ್ಲಿಯೂ ಕೂಡ ನಾವು ಎಷ್ಟೋ ಜನರನ್ನು ನೋಡ್ತೇವೆ. ಗುರುಗಳಿಗೋಸ್ಕರವಾಗಿ ತಮ್ಮ ಸರ್ವಸ್ವವನ್ನು ಸಮರ್ಪಿಸಿದವರು. ಅವರು ಯಾರೂ ಕೂಡ ಪ್ರಚಾರವನ್ನು ಬಯಸುವುದಿಲ್ಲ. ತಾವು ತಮ್ಮಷ್ಟಕ್ಕೆ ಇದ್ದುಕೊಂಡು ತಮ್ಮ ಕರ್ತವ್ಯವನ್ನು ಮಾಡ್ತಾರೆ, ಗುರು ಸೇವೆಯನ್ನು ಮಾಡ್ತಾರೆ, ಗುರುವಾಕ್ಯ ಪರಿಪಾಲನೆಯನ್ನು ಮಾಡ್ತಾರೆ. ಹೀಗೆ ಮಾಡಿ ನಮ್ಮ ಸಮಾಜದಲ್ಲೇ ನಮ್ಮ ಮಧ್ಯೆ ಇದ್ದುಕೊಂಡು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಿದಂತಹ ಅದೆಷ್ಟೋ ಜನರನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹೀಗೆ ಆ ಗುರು ಅನುಗ್ರಹ ಅಂತ ಹೇಳುವಂಥದ್ದು ಮನುಷ್ಯನಿಗೆ ಬಹಳ ಮುಖ್ಯವಾದದ್ದು. ಅದನ್ನು ಪಡೆದುಕೊಳ್ಳಲು ನಮಗೆ ಬೇರೆ ಬೇರೆ ದಾರಿಗಳನ್ನು ಹೇಳಿದ್ದಾರೆ. ಅದಕ್ಕೆಲ್ಲಕ್ಕಿಂತಲೂ ಕೂಡ ಮುಖ್ಯವಾಗಿ ಗುರುಗಳಲ್ಲಿ ಭಕ್ತಿಯನ್ನು, ಅನನ್ಯವಾದಂತಹ ಭಕ್ತಿಯನ್ನು ಇಟ್ಟುಕೊಂಡು ಅವರ ಸೇವೆಯನ್ನು ಮಾಡಿದ್ದೇ ಆದರೆ ಗುರುಗಳ ಅನುಗ್ರಹ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತಾ, ಇನ್ನೇನೋ ಆಷಾಢ ಶುದ್ಧ ಪೂರ್ಣಿಮೆ, ವ್ಯಾಸ ಪೂರ್ಣಿಮೆ, ಇಷ್ಟೆಲ್ಲ ಮಾತಾಡುವಾಗ ವ್ಯಾಸರ ಬಗ್ಗೆ ಹೇಳ ಹೇಳದಿದ್ದರೆ ತಪ್ಪಾಗ್ತದೆ. ಗುರುಗಳಿಗೆಲ್ಲರಿಗೂ ಕೂಡ ಆ ಗುರು ಪರಂಪ ಪರಂಪರೆಗೆ ಮೂರ್ಧನ್ಯ ಸ್ಥಾನದಲ್ಲಿರುವರು ವ್ಯಾಸ ಮಹರ್ಷಿಗಳು, ವೇದವ್ಯಾಸರು. ನಾಲ್ಕು ವೇದಗಳನ್ನು ವಿಭಾಗ ಮಾಡಿದವರು, ಹದಿನೆಂಟು ಪುರಾಣಗಳನ್ನು, ಹದಿನೆಂಟು ಉಪಪುರಾಣಗಳನ್ನು, ಮಹಾಭಾರತಾದಿ ಇತಿಹಾಸಗಳನ್ನು, ಬ್ರಹ್ಮಸೂತ್ರವನ್ನು ಬರೆದಂಥವರು ಅದು ವೇದವ್ಯಾಸರು. ಅವರ ಹುಟ್ಟಿದ ದಿವಸವನ್ನು ನಾವು ಗುರುಪೂರ್ಣಿಮೆ ಅಂತ ನಾವು ಆಚರಿಸ್ತಾ ಇದ್ದೇವೆ.
ಆ ದಿವಸವೇ ಎಲ್ಲ ಮಠಾಧಿಪತಿಗಳು, ಪೀಠಾಧಿಪತಿಗಳು ಚಾತುರ್ಮಾಸ ವ್ರತವನ್ನು ಸ್ವೀಕಾರ ಮಾಡ್ತಾರೆ. ಆ ಮೂಲಕವಾಗಿ ಒಂದೇ ಕಡೆ ಇದ್ದು ಎರಡು ತಿಂಗಳು, ಪಕ್ಷೋವೈ ಮಾಸಃ ಅಂತ ಉಂಟು, ಎರಡು ತಿಂಗಳು ಒಂದೇ ಕಡೆ ಇದ್ದು ಅಧ್ಯಾತ್ಮ ಸಾಧನೆಯನ್ನು, ವೇದ ವೇದಾಂತ ಶ್ರವಣ ಮನನ ಮನನವನ್ನು ಮಾಡ್ತಾ ಭಕ್ತರಿಗೆ, ಶಿಷ್ಯರಿಗೆ ಅದನ್ನು ಬೋಧಿಸಿ ಎಲ್ಲರನ್ನೂ ಕೂಡ ಕೃತಾರ್ಥರನ್ನಾಗುವ ಹಾಗೆ ಮಾಡ್ತಾರೆ. ಅಂತಹ ಗುರುಗಳ ದರ್ಶನವನ್ನು ನಾವು ಆ ಸಮಯದಲ್ಲಿ ಮಾಡಿ ಅವರಿಂದ ವೇದಾಂತ ಪ್ರಬೋಧನೆಯನ್ನು ಪಡೆದುಕೊಂಡು ಅವರ ದಿವ್ಯ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿದ್ದೇ ಆದರೆ ಗುರು ಸಂಬಂಧಿಯಾದಂತಹ ಶಾಪ ಕೋಪಗಳು ನಿವೃತ್ತಿಯಾಗುವುದರಲ್ಲಿ ಸಂಶಯ ಇಲ್ಲ. ಆ ಪ್ರಕಾರವಾಗಿ ಆ ಚಾತುರ್ಮಾಸ ವ್ರತದಲ್ಲಿ ವೇದವ್ಯಾಸರನ್ನು ನೆನಪಿಸಿಕೊಂಡು ನಮ್ಮ ಗುರು ಪರಂಪರೆಯನ್ನು ಗೌರವಿಸಿ, ಆರಾಧಿಸಿ, ಪೂಜಿಸಿ, ಭಜಿಸಿ ಅವರ ಅನುಗ್ರಹವನ್ನು ಪಡೆದುಕೊಳ್ಳಬೇಕು ಅಂತ ಈ ಸಮಯದಲ್ಲಿ ನಿವೇದನೆಯನ್ನು ಮಾಡಿಕೊಳ್ತಾ ನಮೋನಮಃ ಶ್ರೀಗುರುಪಾದುಕಾಭ್ಯಾಮ್ ಎಂಬಂತಹ ಶೀರ್ಷಿಕೆಯ ಅಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಕೃಷ್ಣಾರ್ಪಣಮಸ್ತು.